Sakaleshpura ಪುರಸಭೆ ಕಚೇರಿಗೆ ಬೆಂಕಿ ಇಟ್ಟ ಅನಾಮಿಕ. ಮುಖ್ಯಾಧಿಕಾರಿ ಕಚೇರಿಗೆ ಬೆಂಕಿ ಇಟ್ಟು ಓಡಿದ ವ್ಯಕ್ತಿ. ಯಾರೂ ಇಲ್ಲದ ಸಮಯ ನೋಡಿಕೊಂಡು ಕೃತ್ಯ ಎಸಗಿರುವ ಚಾಲಕಿ. ಬೆಂಕಿ ಇಟ್ಟ ಹಿನ್ನೆಲೆ ಕೆಲವು ದಾಖಲೆ ಪತ್ರಗಳು ಭಸ್ಮ. ಸ್ಥಳಕ್ಕೆ ಶಾಸಕ Cement Manju ಭೇಟಿ, ಪರಿಶೀಲನೆ. ಅನಾಮಿಕ ವ್ಯಕ್ತಿಗಾಗಿ ಪೊಲೀಸರ ಹುಡುಕಾಟ. Sakaleshapura ಪಟ್ಟಣ ಪುರಸಭೆಯ ಮುಖ್ಯಾಧಿಕಾರಿಯ ಕಚೇರಿಗೆ ವ್ಯಕ್ತಿಯೊಬ್ಬರು ಬೆಂಕಿ ಹಚ್ಚಿ ಪರಾರಿಯಾಗಿರುವಂತಹ ಘಟನೆ ನಡೆದಿದೆ. ಶುಕ್ರವಾರ ಸಂಜೆ, ಅಂದ್ರೆ ಇವತ್ತು ಸಂಜೆ ನಾಲ್ಕು ಗಂಟೆಗೆ ವ್ಯಕ್ತಿಯೊಬ್ಬ ಪುರಸಭೆಯ ಮುಖ್ಯ ಅಧಿಕಾರಿಯ ಕಚೇರಿಯಲ್ಲಿ ಯಾರೂ ಇಲ್ಲದನ್ನ ಕನ್ಫರ್ಮ್ ಮಾಡಿಕೊಂಡು ಕೊಠಡಿಯ ಒಳಗೆ ನುಗ್ಗಿ ಬೆಂಕಿ ಇಟ್ಟು ಎಸ್ಕೇಪ್ ಆಗಿದ್ದಾನೆ. ಕೊಠಡಿಯಿಂದ ಹೊಗೆ ಬರ್ತಾ ಇದ್ದಿದ್ದನ್ನ ಕಂಡ ಸಿಬ್ಬಂದಿ ತಕ್ಷಣ ನೀರು ಹಾಕಿ ಬೆಂಕಿಯನ್ನ ನಂದಿಸಿ ಮುಂದಾಗಬಹುದಾದ ದೊಡ್ಡ ಅನಾಹುತವನ್ನ ತಡೆದಿದ್ದಾರೆ. ಕೆಲ ದಾಖಲೆ ಪತ್ರಗಳು ಅಷ್ಟರಲ್ಲಿ ಸುಟ್ಟು ಕರಕಲಾಗಿವೆ. ಕುಡಿದ ಮತ್ತಿನಲ್ಲಿ ಈ ವ್ಯಕ್ತಿ ಈ ರೀತಿ ಕೃತ್ಯವನ್ನ ಎಸಗಿರಬಹುದು ಅಂತ ಶಂಕಿಸಲಾಗಿದೆ. ವ್ಯಕ್ತಿಯೊಬ್ಬ ಕುಡಿದ ಅಮಲ್ನಲ್ಲಿ ಮಧ್ಯಾಹ್ನದಿಂದ ಕಚೇರಿ ಆವರಣದಲ್ಲಿ ಮುಖ್ಯ ಅಧಿಕಾರಿಗೆ ಬೈತಾ ತಿರುಗಾಡ್ತಾ ಇದ್ದಿದ್ದನ್ನ ಅಲ್ಲಿ ಅವರು ನೋಡಿದ್ದಾರೆ. ಆತನೇ ಈ ಕೃತ್ಯವನ್ನ ಎಸಗಿರಬಹುದು ಅಂತ ಶಂಕೆ ವ್ಯಕ್ತವಾಗಿದೆ. ಪುರಸಭೆ ಮುಖ್ಯಾಧಿಕಾರಿ ಹಾಗೂ ಪುರಸಭೆ ಸದಸ್ಯರ ತಂಡ ತರಬೇತಿ ಪ್ರವಾಸಕ್ಕೆ ಅಂತ ಗೋವಾಕ್ಕೆ ಹೋಗಿದ್ರು. ಯಾರೂ ಇಲ್ಲದ ಸಂದರ್ಭವನ್ನ ನೋಡಿಕೊಂಡು ಈ ರೀತಿ ಬೆಂಕಿ ಹಚ್ಚಲಾಗಿದೆ. ಇದು ಹಲವಾರು ಅನುಮಾನಗಳಿಗೂ ಕೂಡ ಕಾರಣ ಆಗಿದೆ. ಯಾರಾದ್ರೂ ಹೇಳಿ ಮಾಡಿಸಿದ್ರ ಆ ವ್ಯಕ್ತಿ ಹತ್ರ, ಹೀಗೆ ಸಾಕಷ್ಟು ಅನುಮಾನಗಳು ವ್ಯಕ್ತವಾಗ್ತಾ ಇದೆ. ಸದ್ಯಕ್ಕೆ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ವ್ಯಕ್ತಿಯನ್ನ ಪತ್ತೆ ಹಚ್ಚೋದಕ್ಕೆ ಕಾರ್ಯಾಚರಣೆಯನ್ನ ಮುಂದುವರಿಸಿದ್ದಾರೆ.
ಚೇಂಬರ್ ಒಳಗಡೆ ಬಂದು ಏನೋ ಅದಕ್ಕಿಂತ ಮುಂಚೆ ಏನೋ ಕೆಲಸ ಆಗಬೇಕು ಅಂತೇಳಿ ಏನೋ ಒಂಚೂರು ಏನೋ ಇಲ್ಲಿ ಅಧಿಕಾರಿಗಳು ಅವ್ರ ನಡುವೆ ಏನೋ ಒಂದು ಮಾತಿನ ಚಕಮಕಿ ಆಗಿದೆ. ಅದಾದ ಕೆಲವು ಹೊತ್ತಲ್ಲೇ ಮುಖ್ಯಾಧಿಕಾರಿ ಚೇಂಬರಿಗೆ ಬಂದು ಸಣ್ಣ ಬಾಟ್ಲಲ್ಲಿ ಸೀಮೆಣ್ಣೆ ಏನೋ ತುಂಬಿಟ್ಟು ಹಾಕ್ಬಿಟ್ಟು ಇದಕ್ಕೇನೋ ಬೆಂಕಿ ಕೊಟ್ಟಿದ್ದಾರೆ ಅಂತಕ್ಕಂಥ ಮಾಹಿತಿ ಈಗ ತಾನೇ ಲಭ್ಯ ಆಗ್ತದೆ. ನನಗೆ ಗೊತ್ತಾದ ತಕ್ಷಣ ಸೀದಾ ಇಲ್ಲಿ ಪರಿಶೀಲನೆ ಮಾಡೋಣ ಅಂತಕ್ಕಂಥ ಬಂದಂಥ ಸಂದರ್ಭದಲ್ಲಿ ಮೇಲ್ಗಡೆ ಅಂದ್ರೆ ಫೈಲ್ಗಳಿಗೆ ಏನೂ ಕೂಡ ಹಾನಿಯಾಗಿಲ್ಲ, ಬಟ್ ಕೆಳಗಡೆ ಸ್ವಲ್ಪ ಬೆಂಕಿ ಹಚ್ಚಿರ್ತಕ್ಕಂಥದ್ದು ಕಣ್ಣಿಗೆ ಕಾಣ್ತದೆ. ಅವ್ರ ಅಣ್ಣಪ್ಪ ಅಂತಕ್ಕಂಥ ವ್ಯಕ್ತಿ ಏನೋ ಇದಕ್ಕೆ ನುಗ್ಬಿಟ್ಟೇನೋ ತಮ್ಮ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.